ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ತಲಕಾಡು ಹೋಬಳಿಯಲ್ಲಿರುವ ಶ್ರೀ ಮರಡೇಶ್ವರ ಸ್ವಾಮಿ ಕ್ಷೇತ್ರ, ಮರಡಿಪುರ, ಚನ್ನಬಸವನಹುಂಡಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದೀನಿ. ಬನ್ನಿ, ನಿಮಗೂ ಕೂಡ ಈ ದೇವಸ್ಥಾನದ ಬಗ್ಗೆ ತಿಳಿಸಿಕೊಡ್ತೇನೆ. ನೋಡಿ ಸ್ನೇಹಿತರೆ, ಇದು ಟಿ ನರಸೀಪುರದಿಂದ ಬರಬೇಕಾದ್ರೆ ತಲಕಾಡು ಮೇನ್ ರೋಡ್ ಇದು. ಈ ಮೇನ್ ರೋಡ್ ಪಕ್ಕನೇ ಈ ದೇವಸ್ಥಾನ ಇರೋದು. ನೋಡಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಸಿ- ಉದ್ದಕ್ಕೂ ಸುಂದರವಾದ ಪರಿಸರ ವಾತಾವರಣವಿದೆ ಸ್ನೇಹಿತರೆ. ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹೇಶ್ ಟೈಲರ್ ಹೊಸ ಹೆಮ್ಮಿಗೆ. ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ವಿಡಿಯೋ ನೋಡಿ. ನೋಡಿ ಸ್ನೇಹಿತರೆ, ಈ ದೇವಸ್ಥಾನ ಹೆಸರು ಬಂದು ತ್ರಿಪುರ ಸಂಹಾರ ಶ್ರೀ ಮರಡೇಶ್ವರ ಸ್ವಾಮಿ ಸುಕ್ಷೇತ್ರ, ಮಾದಾಪುರ. ಈ ಕ್ಷೇತ್ರಕ್ಕೆ ನೀವು ಬಂದರೆ ಚರ್ಮ ರೋಗ ಎಲ್ಲ ವಾಸಿಯಾಗುತ್ತೆ ಸ್ನೇಹಿತರೆ. ಗುರುವಾರ ಮತ್ತು ಭಾನುವಾರ ಈ ದೇವಸ್ಥಾನದಲ್ಲಿ ಬಂದು ಆ ಹೊಳೆ ಹತ್ರ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡಿದ್ರೆ ನಿಮಗೆ ಚರ್ಮ ರೋಗ ಎಲ್ಲ ವಾಸಿಯಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಹೊಳೆ. ಈ ಹೊಳೆ ಹತ್ರ ಬಂದು ಸ್ನಾನ ಮಾಡಿದ್ರೆ ನಿಮಗೆ ಚರ್ಮದಲ್ಲಿ ಏನಾದ್ರು ಆ ಗಂಟು ನಾಗರ ಸಿಕ್ಕಂತ ಬರುತ್ತೆ, ಅದು ತುಂಬ ನವೆಯಲ್ಲೇ ಇರುತ್ತೆ. ಅದು ಇಲ್ಲಿ ಬಂದು ಸ್ನಾನ ಮಾಡಿದ್ರೆ, ಗುರುವಾರ ಮತ್ತು ಭಾನುವಾರ ಇಲ್ಲಿ ಬಂದು ಸ್ನಾನ ಮಾಡಿ ದೇವ್ರ ದರ್ಶನ ಮಾಡಿದ್ರೆ ಎಲ್ಲ ವಾಸಿಯಾಗುತ್ತೆ ಸ್ನೇಹಿತರೆ.
ಇದು ಮುಡಿಕಟ್ಟೆ ಅಂತ. ಇಲ್ಲಿ ಬಂದು ಅರ್ಸ್ಕೊಂಡಿರೋರು ಮುಡಿ ಮಾಡಿಸ್ತಾರೆ. ಇಲ್ಲಿ ಮುಡಿ ಮಾಡೋಂಥ ಜಾಗ ಇದು. ಸ್ನೇಹಿತರೆ, ಈ ದೇವಸ್ಥಾನ ಪಕ್ಕ ಚೌಟ್ರಿ ಕೂಡ ಇದೆ. ಇಲ್ಲಿ ಮದುವೆ ಎಲ್ಲ ನಡೆಯುತ್ತೆ. ಅಂತ ನೋಡಿ ಸ್ನೇಹಿತರೆ, ಪಕ್ಕದಲ್ಲಿ ಹೊಳೆ ಕೂಡ ಇದೆ ಇಲ್ಲಿ. ನೋಡಿ, ಇಲ್ಲೆಲ್ಲ ಮಂಟಪಗಳಿದೆ. ಇಲ್ಲಿ ಗುರುವಾರ ಭಾನುವಾರ ಬಂದು ಇಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಸಹ ಹೋಯ್ತಾರೆ. ಇಲ್ಲಿ ಏಳನೇ ತಾರೀಕು ಷಷ್ಠಿ ಹಬ್ಬದ ದಿನ ತೇರಾಗುತ್ತೆ. ನೋಡಿ, ಅದು ಇದು ಚಿಕ್ಕ ತೇರು ಸ್ನೇಹಿತರೆ, ದೊಡ್ಡ ತೇರು ಅಲ್ಲಿದೆ. ಎಲ್ಲ ಬಾಗ್ಲಾಕ್ಬಿಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ಊರಿನ ಪಕ್ಕದಲ್ಲಿರುವ ಮಾದಾಪುರದ ಇಲ್ಲಿ ಇರುತ್ತೆ ಈ ಹುಡುಗ. ಇದ್ರ ಬಗ್ಗೆ ಮಾಹಿತಿ ಕೊಡ್ತಾನೆ ಸ್ನೇಹಿತರೆ.
ನೋಡಿ ಗಾಯ್ಸ್, ಇಲ್ಲಿ ಈ ಶ ಷಷ್ಠಿ ಹಬ್ಬದ ಏಳನೇ ತಾರೀಕು ಶನಿವಾರದಂದು ಮರುಡೇಶ್ವರನ ರಥೋತ್ಸವ, ಸುಬ್ರಹ್ಮಣ್ಯದ ರಥೋತ್ಸವ, ಗಣೇಶನ ರಥೋತ್ಸವ ನಡೆಯುತ್ತದೆ. ಭಕ್ತಾದಿಗಳು ಆಗಮಿಸಿ ಪ್ರಯುಕ್ತ ನೋಡಬೇಕೆಂದು ಆಶಿಸಿಕೊಳ್ಳುತ್ತೇನೆ ನಿಮ್ಮ ಹತ್ರ.
ಇಲ್ಲಿ ಗ್ರ್ಯಾಂಡಾಗಿ ಹಬ್ಬ ನಡೀತಾ ಅಂತಲೇ, ಅದು ಯಾವತ್ತು?
ನೋಡಿ ಗಾಯ್ಸ್, ಇದು ಮಾರ್ಚಿ ಲಾಸ್ಟ್ ವೀಕಲ್ಲಿ ಏಪ್ರಿಲ್ ಫಸ್ಟ್ ವೀಕು ಮಾರಮ್ಮನ ಜಾತ್ರೆ ನಡೆಯುತ್ತೆ ಮಾದಾಪುರದಲ್ಲಿ. ಅದು ಇಲ್ಲಿ ಮೂರು ರಥೋತ್ಸವ ನಡೆಯುತ್ತೆ: ಸುಬ್ರಹ್ಮಣ್ಯ, ಮರುಡೇಶ್ವರ, ಗಣೇಶ. ಮತ್ತು ಅದ್ರ ನಾಳೆಗೆ ತೆಪ್ಪೋತ್ಸವ ಮರುಡೇಶ್ವರಂದು, ಅದ್ರ ನಾಳೆ ಕುರ್ಜ್ ಮೆರವಣಿಗೆ.
ಅವತ್ತೆಲ್ಲ ಜನ ತುಂಬ ಸೇರಿಸ್ತಾರ?
ಫುಲ್ಲು ರಶ್ ಇರುತ್ತೆ ಗಾಯ್ಸ್.
Okay okay.
ಇಲ್ಲಿ ಸ್ನೇಹಿತರೆ, ಇಲ್ಲಿ ಬಂದಂಥ ಭಕ್ತಾದಿಗಳು ಇಲ್ಲಿ ಕಲ್ಲಿನಲ್ಲಿ ಒಲೆ ಮಾ ಹಾಕೊಂಡು ಅಡುಗೆ ಮಾಡ್ತಾರೆ ಸ್ನೇಹಿತರೆ. ಇಲ್ಲೇನು ಗ್ಯಾಸ್ ಗೀಸ್ ತಂದೆಲ್ಲ ಅಡುಗೆ ಮಾಡಲ್ಲ ನೋಡಿ. ಒಳಕಲ್ಲು ಈ ಥರ ಇಲ್ಲೇ ಕಲ್ಲೆಲ್ಲ ಇಟ್ಕೊಂಡು ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಇಲ್ಲೆಲ್ಲ ಅಡುಗೆ ಮಾಡೋದು. ಭಕ್ತಾದಿಗಳಿಗೆ ಬಂದಂಥ ಭಕ್ತಾದಿಗಳೆಲ್ಲ ಇಲ್ಲೇ ಅಡುಗೆ ಮಾಡಿ, ಇಲ್ಲೇನು ಗ್ಯಾಸ್ ಗೀಸ್ ತಂದೆಲ್ಲ ಅಡುಗೆ ಮಾಡಲ್ಲ, ಎಲ್ಲ ಕಲ್ಲಿಟ್ಕೊಂಡು ಅಡುಗೆ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಆಗ ಎಲ್ಲ ಒಳಕಲ್ಲೆಲ್ಲ ಇಲ್ಲೇ ಹಳೆ ಕಾಲದೆಲ್ಲ ಒಳಕಲ್ಲು ಇದು. ಸ್ನೇಹಿತರೆ, ಇಲ್ಲೇ ದೇವಸ್ಥಾನ ಪಕ್ಕ ಇಲ್ಲೇ ಅಂಗಡಿ ಇದೆ. ಇಲ್ಲೇ ನಿಮಗೆಲ್ಲ ಪೂಜೆ ಸಾಮಾನೆಲ್ಲ ಸಿಗುತ್ತೆ ಸ್ನೇಹಿತರೆ. ಇಲ್ಲೇ ಇವರು ಮಾದಾಪುರದವರು. ಇಲ್ಲಿ ಒಂದೊತ್ತು ಬಿಟ್ಟಿರ್ತಾರೆ, ಅದಕ್ಕೆ ಇಲ್ಲಿ ಬಂದು ಈ ಪುರಿ ಪಲಾರ ಅಂತ ಇಲ್ಲಿ ಸೇವಿಸ್ತಾರೆ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಇದೇ ಊರಿನವರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಯಜಮಾನ್ರೆ, ನಿಮ್ಮ ಹೆಸರೇನು?
ಮಾದೇಸ್ವಾಮಿ ಅಂತೇಳಿ. ಇದೇ ಊರು ಮಾದಾಪುರ ಗ್ರಾಮದ ಯಜಮಾನ್ರ ಮಗ ಮಾದೇಸ್ವಾಮಿ ಅಂತ.
ಹಾ ಹ್ಮ್ ಇದ್ರ ಬಗ್ಗೆ ವಸಿ ಮಾಹಿತಿ ಕೊಡ್ತೀರಾ?
ಇದ್ರ ಬಗ್ಗೆ ಅಂದರೆ ಕೆಲವು ಪ್ರಶ್ನೆಗಳು ನಮ್ಮ ಹತ್ರ ನಮ್ಮ ತಂದೆಯವ್ರಿಗೆ ಗೊತ್ತಿಲ್ಲ, ಆದ್ರೆ ನಮಗೆ ಗೊತ್ತಾದ ಮಟ್ಟ ಇವತ್ತೇನಪ್ಪ ಅಂದ್ರೆ ನಮ್ಮ ಸ್ವಾಮಿ ಸನ್ನಿಧಾನದಲ್ಲಿ ತಣ್ಣೀರು ಮುಳುಗಿ
ಹ್ಮ್ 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 ಹ್ಮ್
ಏನು ಮತ್ತಿ ಮತ್ತಿತದ ಹೆಸರು ಹೇಳ್ಕೊಂಡು ಒಂದೊತ್ತು ಬಿಡ್ತಾರೆ, ನೀ ನೆಲೊಪ್ಪತ್ತು ಬಿಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಏನು ನಮ್ಮ ಹಿರೀಕರು ಹೇಳ್ತಿರು ಹಂಗೆ ಮಾಡ್ಕೊಂಡು ಹೋಗ್ರಿ ಅಂತ ಆ ಥರ ಎಲ್ಲರೂ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾವು ನಮ್ಮ ಸ್ವಾಮಿ ಹತ್ರ ಬಂದು ಇನ್ನೇನು ಒಂದು ಹತ್ತು ಇಪ್ಪತ್ತು ವರ್ಷ ಆಯಿತು.
ಹ್ಮ್
ಆ ಇಪ್ಪತ್ತು ವರ್ಷದಿಂದ ಕೈ ಇಟ್ಕೊಂಡು ಬಂದಮೇಲೆ ನೀರು ಬತ್ತಿಸಿ ದೀ ನಮ್ಮ ಸ್ವಾಮಿ ಹತ್ರ ದೀಪ ಉರಿತದ ನೀರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಕಾರ್ತಿಕ ಮಾಸ ಆಯ್ತದ, ಈಗ ಶಿವದೀಪ ಆಯ್ತದ. ಶಿವ
ಈಗ ಶಶ್ ಷಷ್ಠಿ ಹಬ್ಬದ ದಿನ ಇಲ್ಲಿ ದೊಡ್ಡ ಜಾತ್ರೆ ಏನಾರ ಆಗುತ್ತಾ?
ಆ ಷಷ್ಠಿ ದಿನ ಜಾತ್ರೆ ಆಗುತ್ತೆ, ತೇರಾಗತ್ತೆ.
ಏಳನೇ ತಾರೀಕು.
ಆ ಏಳನೇ ತಾರೀಕು ಏಳನೇ ತಾರೀಕು ನಮ್ಮ ಇಲ್ಲಿ ತೇರು ಮಾಡ್ತೀವಿ ನಾವೇ ತೇರು ಮಾಡೋರು.
ಹಾ ಹಾ
ತೇರು ಬಂದು ಮಾಡಿಸ್ಬಿಟ್ಟು ಅಲ್ಲಿ ಒಬ್ಬರು ನಮ್ಮ ಊರವರು ಯಜಮಾನರವ್ರ, ಅವ್ರು ಏನು ಬೇಕೋ ಅದು ಕೊಡ್ತಾರೆ.
ಹಾ ಹ್ಮ್
ಅದನ್ನು ನಾವು ಇಲ್ಲಿ ತೇರು ಕಟ್ಬಿಟ್ಟು ನಮ್ಮ ಸುಬ್ರಹ್ಮಣ್ಯ ತೇ ಸ್ವಾಮಿ ತಗೊಂಡು ಕುಣಿಸ್ಕೊಂಡು ನಾವು ರಥೋತ್ಸವ ಮಾಡ್ತೀವಿ.
ಹ್ಮ್ ಹಾ ಹ್ಮ್
ಆ ರಥೋತ್ಸವದಿಂದ ಒಂದು ಸುಮಾರು ಸಾವಿರಾರು ಜನ ಸೇರ್ತಾರೆ ಅವತ್ತಿಗೆ.
ಆವತ್ತಿಗೆ.
ಒಂದು ಏನು ಅಂತಂದರೆ ಒಬ್ಬರು ರೈಸ್ ಮಿಲ್ಲವರು ನರಸೀಪುರ ಬಂದು ಫಂಕ್ಷನ್ ಮಾಡ್ತಾರೆ.
ಹ್ಮ್ ಹಾ ಹಾ.
ಒಂದು ಎರಡು ಸಾವಿರ ಜನಕ್ಕೆ ಊಟ ಅಡುಗೆ ಮಾಡಿಸ್ತಾರೆ.
ಅವರೇ ಮಾಡಿಸ್ತಾರೆ ಎರಡ್ ಸಾವಿರ ಜನಕ್ಕೆ?
ಆ ಎರಡು ಸಾವಿರ ಜನಕ್ಕೆ ಅವರೇ ಮಾಡಿಸ್ತಾರೆ.
ಹಾ
ಕೆಲವರು ಒಂದೊತ್ತು ಬಿಡೋರು ಮತ್ತೆ ಹರ್ಚ್ಕೊಂಡು ಅವರು ಕೆಲವರು ಮಾಡ್ತಾ ಇರ್ತಾರೆ.
ಹಾ ಹಾ. ಇಲ್ಲಿ ಒಂದೊತ್ತು ಬಿಟ್ಟು ಆಮೇಲೆ ಫಲಾರ ಏನಾರು ಮಾಡ್ತಾರೆ.
ಹಾಂ, ಫಲಾರ ಮಾಡ್ತಾರೆ.
ಹಾ
ಫಲಾರ ಅಂದ್ರೆ ಟೀ ಕಾಪರಿ ಆಳು ಮುಳು ಮಾಡ್ಕೊತಾರೆ.
ಹಾ
ಅದ್ರ ಬಗ್ಗೆ ಏನು ಅಂದ್ರೆ ಸುಮ್ಮನೆ ನಮ್ದು ಅಪ್ಪಾಜಿ ಹೇಳ್ತಿದ್ದದ್ದು ಮಾತ್ರ ನಾವು ಹೇಳ್ತಿದ್ದೀವಿ,
ಹಾ ಹಾ ಹಾ.
ಎಲ್ಲ ಮಾಡ್ತಾರೆ. ಇಲ್ಲಿ
ಆಮೇಲೆ ಇಲ್ಲಿ ಮತ್ತಿ ಚೆಕ್ಕ ಅಂತ ಕೊಡ್ತಾರಲ್ಲ, ಏನಕ್ಕೆ ಅದು?
ಈ ಒಂಥರ ಚಿಪ್ ಬಂದಿರ್ತದೆ, ನಾಗಶಕ್ಕು ಬಂದಿರುತ್ತೆ.
ಹಾ ಹಾ
ನಾಗರ ಹಾವು ಇವು ಹೊಡೆದ್ರ ಸರ್ಪದೋಷ ಅಂತ ಬರ್ತದೆ ನೋಡಿ.
ಹಾ ಹಾ
ಸರ್ಪದೋಷಕ್ಕೆ ಅದನ್ನ ತೇರ್ಬಿಟ್ಟು ಗಂಧ ರೀತಿ ಅದ ನ್ಯಾಪ ಹಾಕೋದು ಇಲ್ಲೆಲ್ಲ ಮೈಕಾಗ.
ಹಾ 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 ಹಾ.
ಅದು ಮೂರೇ ಜನಕ್ಕೆ ವಾಸಿ ಆಗುತ್ತೆ. ಅಂದ್ರೆ ಐದು ದಿನ ಕಂಟಿನ್ಯೂ ಆಗಿ ತಣ್ಣೀರು ಮುಳ್ಬೇಕು,
ಇಲ್ಲಿ ಹೊಳೆ ಹತ್ರ ಬಂದು ತಣ್ಣೀರ್ ಮುಳುಗ್ಬೇಕು.
ತಣ್ಣೀರು ಮುಳ್ಬೇಕು ಅಲ್ಲಿ.
ಹಾ ಹಾ. ಬ
ನಾವು ಸು ಸು ಆ ತಗೊಂಡ್ಮೇಲೆ ಸೋಮ ಮಂಗಳವಾರ ನೈಟು, ಸೋಮವಾರ ನೈಟು ಅಲ್ಲಿ ರಂಗ ಕಟ್ಟಿ ಕುಣಿತಾರೆ ಮಾರಿಗುಡಿಲಿ ಮಾದಾಪುರದಲ್ಲಿ.
ಹಾ. ಇಲ್ಲಿ ಮಾರಿ ಕುಣಿತಾನು ಕುಣಿತಾರ
ಮಾರಿಗುಡಿ ಕುಣಿತ ಇಲ್ಲಿ ಹೇಳಿ ಮಾದಾಪುರದಲ್ಲಿ ಮಾದಾಪುರದಲ್ಲಿ ಆ ಬೆಳಿಗ್ಗೆ ಐದು ಆರು ಆರು ಗಂಟೆಗೆಲ್ಲ ನಮ್ಮ ಸ್ವಾಮಿ ಕರಿತೀವಿ.
ಮಾದಾಪುರದಲ್ಲಿ? ಹ್ಮ್.
ಮರಡಪ್ಪನ, ಮಾರವನ, ಲಕ್ಷ್ಮೀದೇವಿ, ಸರಸ್ವತಿ, ಇವುಗಳು ಸಿದ್ದಪ್ಪಾಜಿ, ಪಾತಾಳೇಶ್ವರ, ಇವರೆಲ್ಲರೂ ಏಳು ದೇವರು ಬರ್ತಾರೆ, ಮಹದೇಶ್ವರ ಅವರೆಲ್ಲ.
ಹಾ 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 ಹಾ. ಸರಿ ಸರಿ. ಹಾ
ಆಗ ಬಂದ್ಮೇಲೆ ನಾವೊಂದು ಏಳು ಏಳು ಏಳಾಗೆಲ್ಲ ಅಲ್ಲಿಂದ ದೇವ್ರು ಬಂದ್ಬಿಡ್ತೀವಿ. ಇಲ್ಲಿ ಹುಣಸೆ ಮರ ತಂದು ಕೊಂಡಕ್ಕೆ ರೆಡಿ ಇರುತ್ತೆ.
ಹಾ.
ಆ ಮರಕ್ಕೆ ಕೊಂಡ ಇದಕ್ಕೆ ಬೆಂಕಿ ಹಾಕ್ತೀವಿ.
ಎಲ್ಲಿ ಅದು ಕೊಂಡ?
ಇಲ್ಲಿ ಸೈ ಇಲ್ಲೇ ಪಕ್ಕದಲ್ಲಿದೆ.
ಹಾ
ಅಲ್ಲಿ ಅಲ್ಲಿ ಬೆಂಕಿ ಹಾಕ್ಬಿಟ್ಟು ನಾವು ಪುನಃ ವಾಪಸ್ ಹೊರಟೋಯ್ತೀವಿ.
ಹಾ
ವಾಪಸ್ ಹೋದಾಗ ಪುನಃ ಕೇಳ್ತಿರ್ತೀವಿ ಮಾರಮ್ಮನ ಕೇಳು ಕೇಳ್ ತಂದು ಮಲಗ್ಬಿಟ್ಟು ಅಲ್ಲೂ ದೀಪ ಉರಿತಿರ್ತಾನೆ, ತಣ್ಣೀರ್ ದೀಪ.
ಹಾ ಹಾ ಹಾ.
ಅದಾದ್ಮೇಲೆ ಮಧ್ಯ ಹನ್ನೊಂದುವರೆಗೆಲ್ಲ ಪುನಃ ರಿಟರ್ನ್ ಬರ್ತೀವಿ.
ಸರಿ ಸರಿ.
ಅಲ್ಲಿ ಬಂದು ಒಳಗೆ ಸ್ನಾನ ಮಾಡ್ಕೊಂಡು ಇಲ್ಲಿ ಬಂದು ಪ್ರಸಾದ ಕೇಳಕ್ ಬರ್ತೀವಿ ಈಗ ಕೊಂಡಾಯಕ.
ಹಾ ಹಾ ಹಾ
ಅಲ್ಲಿ ರೆಡಿ ಮಾಡಿರ್ತಾರೆ ನಮ್ಮೂರವರು. ಆಗ ಇಲ್ಲಿ ನೀರು ಮಂತ್ರಿಸಿ ನಮ್ಮ ಸ್ವಾಮಿಗೆ ನೀರು ಮಂತ್ರಿಸಿ ಕೊಟ್ಟಾಗ ಇಲ್ಲಿ ದೀಪ ಉರಿತಿರುತ್ತೆ.
ಹಾ.
ಇಲ್ಲಿಂದ ನಾವು ಹೋಗಿ ಕೊಂಡ ಆಯ್ತದ ಒಂದು ಗಂಟೆಗೆ.
ಹ್ಮ್. ಹಾ.
ಕೊಂಡಾಗಿ ಎಲ್ಲರೂ ನಾವು ದೇವ್ರಿಗೆ ಸ್ನಾನ ಮಾಡಿಸಿ ಮುಗಿಸ್ಬಿಡ್ತೀವಿ ಮಲಗುಟ್ನಾಗ.
ಸರಿ.
ಅದಾದ್ಮೇಲೆ ನೈಟ್ ಪುನಃ ಏನಿಲ್ಲ ಒಂದು ನಾಟಕ ಕಾರ್ಯಕ್ರಮ ಮಾಡ್ತಾರೆ
ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರ್ತವೆ.
ಮಾಡ್ತಾರೆ. ಆಗ ಗಿರ್ಜ ಕಲ್ಯಾಣ ನಡೀತಾನೆ. ಅವತ್ತು ನೈಟ್ ಗಿರ್ಜ ಕಲ್ಯಾಣ ನಡೆಯುತ್ತೆ ಸ್ವಾಮಿಗೆ.
ಹಾ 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 ಹಾ. ಸರಿ ಸರಿ.
ಆ ಗಿರ್ಜ ಕಲ್ಯಾಣ ಆದ್ಮೇಲೆ ಮಾಡಿದ ತೇರು ಬುಧವಾರ ಬುಧವಾರ ತೇರಾಗುತ್ತಾನೆ ರಥೋತ್ಸವ.
ಹ್ಮ್. ಹಾ, ಇಲ್ಲಿ ಹಾ, ತೆಪ್ಪನ ಹೋಗುತ್ತಾ?
ಅದು ಮಾ ಬೇಸರಳಿ ತೆಪ್ಪೋತ್ಸವ.
ಹಾ ಹಾ ಹಾ.
ಅದು ತೇರಾದ್ಮೇಲೆ ಅವ್ರದ್ದು ಎಲ್ಲ ಆಯ್ತು.
ಹಾ.
ಗಿರ್ಜ ಕಲ್ಯಾಣ ಮಾಡಿದ್ರು ಅಜ್ಜಿಪುರದವ್ರು ನೋಡಿ, ಅಜ್ಜಿಪುರದವ್ರೆ ಅವ್ರು ಸುಮಾರು ರಾಮಪುರದ ಅಜ್ಜಿಪುರದವ್ರೆ.
ಹ್ಮ್. ಎಲ್ಲಿ? ರಾಮಪುರ, ಅಜ್ಜಿಪುರ, ಬೆಟ್ಟದ ಬೆಟ್ಟದ ರೂಟು.
ಹಾಂ, ಅವರೇ ಇಲ್ಲಿ ಗಿರ್ಜ ಕಲ್ಯಾಣ ಮಾಡೋರು, ಇನ್ಯಾರು ಮಾಡಲ್ಲ ರೀ.
ಹಾ ಹ್ಮ್.
ಅವ್ರು ಬಂದು ಇಲ್ಲಿ ಅದು ಸುಮಾರು ಅದು ಯಾವುದೋ ನಮ್ಮ ಕಿಲೋ ಅನುದಾನ ಮಾಡಿದ್ರು ಅಜ್ಜಿಪುರದವ್ರೆ ಇವತ್ತು.
ಈ ಇವತ್ತಿಲ್ಲಿ.
ಇವತ್ತು ಅನುದಾನ ಮಾಡಿದ್ರು ಅಜ್ಜಿಪುರದವ್ರೆ.
ಹಾ ಹಾ
ಅದರಿಂದ ಮಾಡಿದಾಗ ತೆಪ್ಪ ಆಯ್ತಾನೆ, ತೆಪ್ಪೋತ್ಸವ ತೇರಾದ ಇದನ್ನ ಜಿನ್ಕ ಬಯಸ್ದವರ ತೆಪ್ಪ ಆಗೋದಾಗ ಅದೇ ಅವತ್ತು ಫಲಾರ ಅವ್ರದ್ದು ಹೇಳಿ ಅಜ್ಜಿಪುರದವ್ರದ್ದು ನೈಟ್ ಫಲಾರ ಮಾಡಿದಾಗ ನಾವು ಇಲ್ಲಿ ತೆಪ್ಪೋತ್ಸವ ಮೊನ್ನೆ ನೈಟು ತಗೊಂಡೋಗ್ತೀವಿ ಊರುಗಳಿಗೆ ತೆಪ್ಪನ.
ಹಾ. ಹಾ. ಸರಿ. ಹಾ ಹಾ. ಹಾ ಹಾ
ಅಲ್ಲಿ ಬೆಳಿಗ್ಗೆ ಶುಕ್ರವಾರ ಮೆರವಣಿಗೆ ಉತ್ಸವ ಮಾಡಿ ಊರೆಲ್ಲ ನಾವು ನಮ್ಮ ಮನೆ ದೇವ್ರನವರೆಲ್ಲ ಎಡ ತುಂಬಿ ಅದನ್ನ ಮಾಡ್ತೀವಿ.
ಹ್ಮ್ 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 ಇಲ್ಲಿ ಮಡ್ಕ ತಂದ್ಕೊಡೋರು ಯಾರು? ಮಡ್ಕ ತಂದ್ಕೊಡ್ಬೇಕಂತಲ್ಲ ಇಲ್ಲಿ ಎಮ್ಗೆಯಿಂದ ಮಡ್ ಆ, ಸು
ಎಂ ಬಿ ಅವರು ಎಮ್ ಗೆಯಿಂದ ಮಡ್ಕ ತಂದು ಕೊಡ್ತಾರೆ. ಎಮ್ ಗೆಯಿಂದ ದೀಪ ಮಡ್ಕ ಇರುತ್ತೆ.
ಹಾ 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 ಇದು ಸುಣ್ಣ ಎಲ್ಲ ತಂದು ಕೊಡ್ತಾರಂತಲ್ಲ ಇಲ್ಲಿ ಬಾಬಳ ಸಿ ಬಿ ಮಂಡ್ಯವರು.
ಅವರು ಎಂ ಬಿ ಅವರು. ಅದು ಸಿ ಬಿ ಅವರು ಮಾದೇವಪ್ಪ ಅಂದ್ಬಿಟ್ಟು, ರೈಸ್ ಮಿಲ್ ಮಾದೇವಪ್ಪ ಅಂದ್ಬಿಟ್ಟು ಅವ್ರು ಸುಣ್ಣ ತುಂಬೋರೆಲ್ಲ ಅವ್ರದ್ದು ಹೇಳಿ.
ಹಾ. ಅಕ್ಕೂರಿಂದ ಏನು ಸುಣ್ಣ ಎಲ್ಲ ಕೊಡ್ಬೇಕು ಅಂತೆ?
ಅಕ್ಕೂರವರು ಅವ್ರು ಕೊಡಿಸ್ತಾರೆ ಅವ್ರಿಗೆ ಮಾದೇವಪ್ಪ ಅವ್ರಿಗೆ.
ಹಾ.
ಮಾದೇವಪ್ಪ ಅವರು ಇಲ್ಲಿ ತಂದು ಒಂದು ಇಪ್ಪತ್ತು ಸೀಟ್ ಹಾಕೊಂಡು ತುಂಬಿಸ್ತಾರೆ ಹೇಳಿ.
ಮೊದ್ಲೆಲ್ಲ ಸುಣ್ಣ ತುಂಬ್ತಾರೆ, ಇವಾಗ ಬಣ್ಣ ಎಲ್ಲ ಹಾ ಹಾ.
ಬಣ್ಣ ಇವಾಗ ಬಣ್ಣ ಅಂದ್ರೆ ಕೆಲವರು ತುಂಬ್ತಾರೆ, ಕೆಲವರು ಮಾಡ್ತಾರೆ.
ಆ ಒಂದು ಮಂಟಪಕ್ಕೆಲ್ಲ ಸುಣ್ಣ ಎಲ್ಲ ತುಂಬುತ್ತಾರೆ.
ಇವಕ್ಕೆ ನಾವು ಬಣ್ಣ ಹೊಡಿಸ್ತೀವಿ ನಾವೇ.
ಹಾ ಹಾ
ಇದೆಲ್ಲ ಪೂರ ಆದ್ಮೇಲೆ ಪುನಃ ಅಲ್ಲಿ ನಮ್ಮೂರಲ್ಲಿ ಪ್ರಸ್ತ ಅಂತ ಮಾಡ್ತಾರೆ ಅಲ್ಲಿ ಶುಕ್ರವಾರ ನೈಟು.
ಹ್ಮ್ ಹಾ ಹಾ
ಅಲ್ಲಿ ಮೆರವಣಿಗೆ ಹಿಂಗೆಲ್ಲ ಆದ್ಮೇಲೆ ಕರಡೇಗೌಡರು ಅಂದ್ಬಿಟ್ಟು ನಮ್ಮೂರವರೇ, ಕುರುಬಗೌಡ್ರೆ ಒಬ್ಬರು ಇಲ್ಲಿ ಪ್ರಸ್ತ ಮಾಡಿಸ್ತಾರೆ ಸ್ವಾಮಿನ.
ಹ್ಮ್ ಹ್ಮ್ ಹಾ
ಇಲ್ಲಿ ನಾವು ಅಲ್ಲಿ ಪ್ರಸ್ ಪ್ರಸ್ತಕ್ಕೆ ಏರ್ಪಾಡು ಮಾಡಿ ಈ ಇದೇ ಮಾಡ್ತಾರೆ.
ಇದೇ ಮಂಟಪದಲ್ಲಿ ಹಾ
ಇದೇ ಸ್ವಾಮಿ ಇಂದ್ರ ನಮ್ಮ ಇವರು ಸ್ವಾಮಿ ಕುಣಿಸ್ಬಿಟ್ಟು ಇಲ್ಲಿ ನಾವು ತೆರೆ ಕಟ್ತೀವಿ.
ಹಾ ಹಾ ಹಾ
ತೆರೆ ಕಟ್ಟಿ ಇಲ್ಲಿ ಪ್ರಸ್ತ ಮಾಡಿಸಿ ಆ ಒಂದು ಒಂದು ಸಾವಿರ ಜನ ಊಟ ಮಾಡ್ತಾರೆ.
ಸರಿ ಸರಿ ಸರಿ.
ಏನು ಪ್ರಸ್ತಕ್ಕೆ ಏನೇನು ಮಾಡಬೇಕು ಅದೆಲ್ಲ ಮಾಡಿಸ್ತಾರೆ.
ಹಾ ಹಾ
ಮಾಡಿಸ್ಬಿಟ್ಟು ಇಲ್ಲಿ ಊಟಕ್ಕೆ ಜನಕ್ಕೆ ಜನ ಅಷ್ಟು ಸೇರ್ತದೆ ಸರ್.
ಸರಿ ಸರಿ. ಮಾಹಿತಿ ಕೊಟ್ಟದಕ್ಕೆ ನಿಮಗೆ ಧನ್ಯವಾದಗಳು.
ನಮಸ್ಕಾರ ಸರ್.
ನೋಡಿ ಸ್ನೇಹಿತರೆ, ಇದು ದೇವಸ್ಥಾನದ ಹಿಂಭಾಗ. ನೀವು ಇವಾಗ ನೋಡ್ತಾ ಇರೋದು ದೇವಸ್ಥಾನದ ಹಿಂಭಾಗ. ಇಲ್ಲಿ ಒಳ್ಳೆ ಯೂಸ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದು ದೇವಸ್ಥಾನದ ಹಿಂಭಾಗದಲ್ಲಿರುವ ದೃಶ್ಯಗಳು. ನೀವು ಮುಂದ್ಗಡೆಯಿಂದ ನೋಡಿದ್ರೆ ದೇವಸ್ಥಾನದ ಮುಂದ್ಗಡೆಯಿಂದ ಏನು ಅಂತ ಬೆಟ್ಟದ ಥರ ಏನು ಕಾಣಲ್ಲ, ಬೆಟ್ಟ ಗುಡ್ಡದ ಥರ. ಹಿಂದ್ಗಡೆ ಬಂದ್ರೆ ಮಾತ್ರ ತುಂಬಾ ಚೆನ್ನಾಗಿ ಬೆಟ್ಟದ ಥರ ಎಲ್ಲ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಇಲ್ಲೇ ಹಿಂದ್ಗಡೆ ಹೊಳೆ ಕೂಡ ಇದೆ ಇಲ್ಲೇ.
ಇದ್ರೆ ನಿಮಗೆ ನಾಗರ ದೋಷ ಇದ್ರೆ ಎಲ್ಲ ಹೋಗುತ್ತೆ ಸ್ನೇಹಿತರೆ. ಯಾರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಕ್ಕಾಗಲ್ವೋ ಅವ್ರು ಇಲ್ಲಿ ಬಂದು ಈ ದೇವರನ್ನ ದರ್ಶನ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ನಾಗರ ಕಲ್ಲಿದೆ. ಈ ನಾಗರ ಕಲ್ಲಿಗೆ ಎಲ್ಲ ತನಿ ಎರಿತಾರೆ, ನಾಗರ ದೋಷ ಎಲ್ಲ ಕಡಿಮೆ ಆಗುತ್ತೆ. ಇದ್ರ ಸುತ್ತ ನಾಗರ ಕಲ್ಲಿದೆ ಸ್ನೇಹಿತರೆ. ಇದ್ ಹಿಂದ್ಗಡೆ ಎಲ್ಲ ಮಂಟಪಗಳಿದೆ. ಇಲ್ಲಿ ಬಂದಾಗ್ಲೆಲ್ಲ ಇವರು ಪರ ಪರ ಎಲ್ಲ ಮಾಡ್ತಾರೆ, ಅನ್ನದಾನ ಎಲ್ಲ ಮಾಡ್ತಾರೆ ಸ್ನೇಹಿತರೆ. ಹೊರಗಡೆಯಿಂದ ಎಲ್ಲ ಬರ್ತಾರೆ ಜನ. ನೋಡಿ, ಇದ್ರ ಪಕ್ಕದಲ್ಲೇ ಎಲ್ಲ ದೇವಸ್ಥಾನ ಇರೋದು.